ನಾನು ವಿಧವೆ. ನನ್ನ ಗಂಡ ತೀರಿ ಹೋಗಿ ಹದಿನೈದು ವರ್ಷಗಳು ಕಳೆದಿತ್ತು. ನನಗೆ ಒಬ್ಬ ಮಗನಿದ್ದ. ಅವನ ಹೆಸರು ಆದರ್ಶ. ಒಂದು ವರ್ಷದ ಹಿಂದೆ ಲತಾ ಎಂಬ ಹುಡುಗಿಯೊಂದಿಗೆ ಅವನ ಮದುವೆ ನಡೆಯಿತು. ರಾತ್ರಿ ಇಡೀ ಆದರ್ಶನ ಜೊತೆಗೆ ಕೋಣೆಯೊಳಗೆ ಇರುತ್ತಿದ್ದ ನನ್ನ sose ಲತಾ ಹೊರಗಡೆ ಬಂದಾಗ ಅವಳು ನನ್ನನ್ನು ಯಾವ ರೀತಿ ನೋಡುತ್ತಿದ್ದಳಂದರೆ, ನಾನು ಯಾವುದಕ್ಕೋ ಹಂಬಲಿಸುವ ಮಹಿಳೆ ಎಂಬಂತೆ. ನನಗೆ ಮೂವತ್ತೆಂಟು ವರ್ಷ. ನಾನು ನೋಡಲು ಸಣ್ಣಗಿದ್ದೆ. ಕೆಲವೊಮ್ಮೆ ನನ್ನ ಮನಸ್ಸಿಗೆ ಯಾವ ರೀತಿ ಸಂಕಟವಾಗುತ್ತಿತ್ತು ಎಂದರೆ, ಯಾವುದೋ ಒಬ್ಬ ಗಂಡಸು ನನ್ನನ್ನು ಗಟ್ಟಿಯಾಗಿ ತನ್ನ ಬಾಹುಗಳಲ್ಲಿ ತಬ್ಬಿಕೊಳ್ಳುವಂತೆ ಅನಿಸುತ್ತಿತ್ತು. ಅದು ಯಾವ ರೀತಿ ಎಂದರೆ, ನನ್ನ ದೇಹದ ಪ್ರತಿಯೊಂದು ಅಂಗಗಳೆಲ್ಲವೂ ಮುರಿದು ಹೋಗುವಂತೆ. ಹೀಗಾಗಿ ನನ್ನ sose ಲತಾ ನನ್ನ ಮೇಲೆ ಬಹಳ ಹೊಟ್ಟೆಕಿಚ್ಚು ಪಡುತ್ತಿದ್ದಳು. ಕಳೆದ ಕೆಲವು ತಿಂಗಳುಗಳಿಂದ ಊರಿನ ಜಮೀನ್ದಾರರ ಕೆಟ್ಟು ಹೋದ ಮಗ ನಕುಲ್ ನನ್ನ ಹಿಂದೆ ಬಿದ್ದಿದ್ದ. ನಾನೊಂದು ವೇಳೆ ಹೊಲಕ್ಕೆ ಹೋದರೆ ಅವನು ಗದ್ದೆಯ ಅಂಚಿನಲ್ಲಿ ನನ್ನನ್ನು ನೋಡುತ್ತಾ ಕುಳಿತಿರುತ್ತಿದ್ದ. ನಾನು ಬೇಕಂತಲೇ ನನ್ನ ಬಟ್ಟೆಯನ್ನು ಸಡಿಲವಾಗಿ ಇಳಿಬಿಡುತ್ತಿದ್ದೆ. ಹೀಗಾಗಿ ನನ್ನ ಎದೆಯ ಉಬ್ಬುಗಳು ಅವನಿಗೆ ಕಾಣಿಸುತ್ತಿದ್ದವು. ಆದರೆ ಹಳ್ಳಿಯ ಹಾಗೂ ಸಮಾಜದ ದೃಷ್ಟಿಯಿಂದ ನಾನು ಅವನನ್ನು ಉಪೇಕ್ಷೆ ಮಾಡುತ್ತಿದ್ದೆ. ನಕುಲ್ಗೆ ನಾನು ಅವನ ಕನಸಿನ ರಾಣಿಯಾಗಲು ಇಷ್ಟು ಮಾಡಿದರೆ ಸಾಕಾಗುತ್ತಿತ್ತು. ನನಗೆ ಗೊತ್ತಿತ್ತು ನಕುಲ್ ನನ್ನ ದೇಹ ಸುಖವನ್ನು ಪಡೆಯಲು ಬಯಸುತ್ತಿದ್ದಾನೆ. ನನಗೂ ಕೂಡ ಮನಸ್ಸಾಗುತ್ತಿತ್ತು. ಆದರೆ ಸಮಾಜದ ಭಯದಿಂದ ನಾನು ನನ್ನ ಇಚ್ಛೆಯನ್ನು ಅದುಮಿಕೊಂಡು ಇರುತ್ತಿದ್ದೆ. ಒಂದು ದಿನ ಸಂಜೆಯ ಸಮಯವಾಗಿತ್ತು. ಸಣ್ಣದಾಗಿ ಮಳೆ ಸುರಿಯಲು ಪ್ರಾರಂಭವಾಯಿತು. ಆಗ ನಾನು ಯೋಚಿಸುತ್ತಿದ್ದೆ, ಬೇಗ ಬೇಗನೆ ಜಮೀನ್ದಾರರ ಹೊಲದ ಕೆಲಸ ಮುಗಿಸಿ ಮನೆಗೆ ಹೋಗಬೇಕು. ಆದರೆ ನಕುಲ್ನ ಕಾಯುವಿಕೆಯಂತೂ ಇದ್ದೇ ಇತ್ತು. ನಕುಲ್ ಇಂತಹ ಅವಕಾಶಕ್ಕಾಗಿ ಮೊದಲೇ ಕಾಯುತ್ತಿದ್ದ. ಅವನು ಹಿಂದಿನಿಂದ ಬಂದು ನನ್ನನ್ನು ಗಟ್ಟಿಯಾಗಿ ತಬ್ಬಿಕೊಂಡ. ನನಗೆ ಇದರಿಂದ ಅಸಹಜವಾದ ನರಳುವಿಕೆ ಉಂಟಾಯಿತು. ಹಾಗಾಗಿ ನಾನು ಜೋರಾಗಿ ಕಿರಿಚಿಕೊಳ್ಳಲು ಪ್ರಯತ್ನಿಸಿದೆ. ಆದರೆ ಬಹಳ ಸಮಯಗಳಿಂದ ನನ್ನ ದೇಹವು ಯಾರೋ ಒಬ್ಬ ಗಂಡಸಿನ ಬಾಹುಗಳಲ್ಲಿ ಬಿಗಿಯಾಗಿ ತಬ್ಬಿಕೊಳ್ಳಲು ಕಾಯುತ್ತಿತ್ತು. ಅದೀಗ ನೆರವೇರಿದಂತೆ ಆಗಿತ್ತು. ನಕುಲ್ನ ಸ್ಪರ್ಶದಿಂದ ನನ್ನ ಕಾಮದ ದಾಹ ತಾರಕಕ್ಕೇರತೊಡಗಿತು. ಅವನು ತನ್ನ ಬಾಹುಗಳಲ್ಲಿ ನನ್ನನ್ನು ಬಳಸಿಕೊಂಡು ನನ್ನ ದೇಹದ ಎಲ್ಲ ಅಂಗಗಳಿಗೂ ಮುತ್ತಿಕ್ಕತೊಡಗಿದ. ಹಾಗೂ ನನ್ನ ದೇಹದ ಜೊತೆ ಆಟವಾಡಲು ಪ್ರಾರಂಭಿಸಿದ. ಎಲ್ಲ ಮುಗಿದು ಶಾಂತವಾದ ಮೇಲೆ ಅವನು ನನ್ನಿಂದ ಬೇರೆಯಾದ. ಆನಂತರ ನನಗೆ ಲೋಕದ ಚಿಂತೆ ಉಂಟಾಗಲು ಪ್ರಾರಂಭವಾಯಿತು. ನಾನು ಹಾಗೋ ಹೀಗೋ ಹೇಗೋ ಅಲ್ಲಿಂದ ತಪ್ಪಿಸಿಕೊಂಡು ಜೋರಾಗಿ ಅಳುತ್ತಾ ಪಂಚಾಯಿತಿ ಕಟ್ಟೆಯ ಬಳಿ ತಲುಪಿದೆ. ಆನಂತರ ಅಲ್ಲಿ ನಾನು ನನ್ನ ಸಂಕಟದ ಕಥೆಯನ್ನು ಹೇಳಲು ಪ್ರಾರಂಭಿಸಿದೆ. ಆದರೆ ನಕುಲ್ನ ಪ್ರಾಬಲ್ಯದಿಂದ ಅಲ್ಲಿ ನನ್ನ ಮಾತನ್ನು ಕೇಳಲು ಯಾರೂ ಕೂಡ ತಯಾರಿರಲಿಲ್ಲ.
ಹಾಗೂ ಅಲ್ಲಿ ನನ್ನ ಪರವಾಗಿ ಮಾತನಾಡಲು ಯಾರೂ ಇರಲಿಲ್ಲ. ಇತ್ತ ನನ್ನ ವಿಷಯ ನನ್ನ ಮಗ ಹಾಗೂ ಸೊಸೆಗೆ ತಿಳಿದ ನಂತರ ಅವರು ತಕ್ಷಣವೇ ಪಂಚಾಯಿತಿ ಕಟ್ಟೆಗೆ ಓಡಿಬಂದರು. ನಾನು ಅಳುತ್ತಲೇ ನಿಂತಿದ್ದೆ. ಆದರೆ ಲತಾ ನನ್ನ ಕಣ್ಣಿಗೆ ಅವಳ ಕಣ್ಣನ್ನು ಮಿಲಾಯಿಸಿದಾಗ ನನ್ನ ಮುಖದಲ್ಲಿ ಒಂದು ಕುಟಿಲವಾದ ನಗು ಮೂಡಲು ಪ್ರಾರಂಭಿಸಿತು. ಪಂಚಾಯಿತಿ ಕಟ್ಟೆಯ ಮೇಲೆ ಊರಿನ ಮುಖ್ಯಸ್ಥರು ಕುಳಿತಿದ್ದರು. ಪಂಚಾಯಿತಿಯ ಮುಖ್ಯಸ್ಥರ ಜೊತೆಗೆ ಮತ್ತು ಮೂರು ಜನರು ಅವರ ಜೊತೆಗೆ ಕುಳಿತಿದ್ದರು. ಒಂದು ಕಡೆಗೆ ನಾನು ನಿಂತಿದ್ದರೆ ಮತ್ತೊಂದು ಕಡೆಗೆ ನಕುಲ್ ನಿಂತಿದ್ದ. ಊರಿನ ಇನ್ನೂ ಕೆಲವು ಮಂದಿ ಅಲ್ಲಿ ಉಪಸ್ಥಿತರಿದ್ದರು. ಆಗ ಆ ಊರಿನ ಹಿರಿಯರೊಬ್ಬರು ವಿಷಯವನ್ನು ಮುಂದುವರಿಸಿ ಹೇಳಲು ಪ್ರಾರಂಭಿಸಿದರು. ಆಗಿದ್ದು ಆಗಿ ಹೋಗಿದೆ, ಅದರ ಬಗ್ಗೆ ಇನ್ನೂ ಯೋಚನೆ ಮಾಡಿ ಪ್ರಯೋಜನವಿಲ್ಲ. ಈಗ ಕಾವ್ಯ ಏನು ಹೇಳುತ್ತಾಳೋ ಅದನ್ನು ಎಲ್ಲರೂ ಒಪ್ಪಿಕೊಳ್ಳಲೇಬೇಕು. ಅದೇ ಸಮಯದಲ್ಲಿ ನಕುಲ್ನ ತಮ್ಮ ಮಿಥುನ್ ಹೇಳಲು ಪ್ರಾರಂಭಿಸಿದ. ಹೇಳು ಕಾವ್ಯ, ನಿನಗೆ ಎಷ್ಟು ಹಣ ಬೇಕು? ವಿಷಯವನ್ನು ಮುಂದುವರಿಸುವುದು ಬೇಡ. ಆಗಿದ್ದು ಆಗಿ ಹೋಗಿದೆ, ಅದನ್ನು ಇಲ್ಲಿಯೇ ಕ್ಲೋಸ್ ಮಾಡೋಣ. ಹಣದ ವಿಷಯ ಕೇಳುತ್ತಲೇ ನನ್ನ sose ಲತಾ ಬಹಳ ಖುಷಿಯಾಗಿ ಬಿಟ್ಟಳು. ಓಹೋ Atte, ಈಗ ಅಟ್ಲೀಸ್ಟ್ ಒಂದರಿಂದ ಎರಡು ಲಕ್ಷ ರೂಪಾಯಿ ಅಂತೂ ಕೇಳಬಹುದು. ಮನೆಯ ಬಡತನ ಕನಿಷ್ಠ ಮಟ್ಟದಲ್ಲಿ ಆದರೂ ದೂರವಾಗುತ್ತದೆ. ಆದರೆ ನಾನು ಏನನ್ನು ಹೇಳದೆ ಅಳುತ್ತಲೇ ನಿಂತಿದ್ದೆ. ನಂತರ ಎಲ್ಲರೂ ನನಗೆ ಜೋರು ಮಾಡಿದರು. ಆಗ ನಾನು ಅವರೆಲ್ಲರ ಬಳಿ ಹೇಳಿದೆ, ನನ್ನ ಅಭಿಪ್ರಾಯ ಏನಿದೆ ಎಂದರೆ ನನ್ನನ್ನು ನಕುಲ್ನೊಂದಿಗೆ ಮದುವೆ ಮಾಡಿಸಿ, ಇದರಿಂದ ಊರಿನ ಜನಗಳು ನನ್ನ ಬಗ್ಗೆ ಕೆಟ್ಟದಾಗಿ ಮಾತನಾಡುವುದು ನಿಲ್ಲಬಹುದು. ಊರಿನ ಎಲ್ಲ ಜನರಿಂದ ನನ್ನ ಈ ವಿಚಾರಕ್ಕೆ ಸಹಮತವಿತ್ತು. ಆದರೆ ನಕುಲನ ಹರಕತ್ತುಗಳು ಹಾಗೂ ಅವನ ಕೆಟ್ಟ ನಡವಳಿಕೆಗಳನ್ನು ತಿಳಿದಿದ್ದ ಮೇಲೂ ಅವನಿಗೆ ಯಾರು ಹೆಣ್ಣು ಕೊಡುತ್ತಾರೆ? ಇದನ್ನು ಕೇಳಿದ ಪಂಚಾಯಿತಿಯ ಮುಖ್ಯಸ್ಥರು ಸುಮ್ಮನಾದರು. ನಕುಲನಿಗೆ ಈಗ ನಲವತ್ತು ರ ಗಡಿ ದಾಟಿತ್ತು. ಹೀಗಾಗಿ ಅವನಿಗೂ ಇಷ್ಟವಿತ್ತು ತನಗೂ ಒಬ್ಬಳು ಹೆಂಡತಿ ಬೇಕೆಂದು. ಒಬ್ಬಳು ಹೆಂಡತಿ ಇದ್ದರೆ ಜೀವನವು ನೆಮ್ಮದಿಯಿಂದ ಸಾಗುತ್ತದೆ ಎಂದು ಆತ ತಿಳಿದುಕೊಂಡಿದ್ದ. ಆಗ ನಕುಲ್ ಮಧ್ಯೆ ಬಾಯಿ ಹಾಕಿ ಹೇಳಿದ, ಕಾವ್ಯ, ನೀನು ಹೇಳುತ್ತಿರುವ ಮಾತು ಸರಿಯಾಗಿದೆ. ಆದರೆ ನನಗೆ ಹೆಣ್ಣನ್ನು ಯಾರು ಕೊಡುತ್ತಾರೆ? ಕಾಲಿಗಂಟಿಕೊಂಡಿದ್ದ ಮುಳ್ಳು ಎಷ್ಟೇ ಎಳೆದರೂ ಹೊರಗೆ ತೆಗೆಯಲಾರದಂತಹ ಪರಿಸ್ಥಿತಿ ಅದು. ಪಂಚಾಯಿತಿಯ ಮುಖ್ಯಸ್ಥನಿಗೆ ಯಾವುದೇ ತೀರ್ಮಾನಕ್ಕೂ ಬರಲು ಸಾಧ್ಯವಾಗಲಿಲ್ಲ. ಇದರ ಪರಿಣಾಮವೇನಾಗಬಹುದು ಎಂದರೆ ನಕುಲ್ನನ್ನು ಊರಿನಿಂದ ಹೊರಗೆ ಹಾಕುವ ಶಿಕ್ಷೆ ಕೊಡಬೇಕು, ಇಲ್ಲವೇ ಅವನ ವಿರುದ್ಧ ಪೊಲೀಸ್ ಕೇಸ್ನಲ್ಲಿ ಎಫ್ಐಆರ್ ರಿಪೋರ್ಟ್ ಮಾಡಬೇಕು. ವಿಷಯದ ಗಂಭೀರತೆಯನ್ನು ತಿಳಿದ ನಕುಲ್ ಹೇಳಲು ಪ್ರಾರಂಭಿಸಿದ. ನನಗೆ ತಿಳಿದಿದೆ, ನಾನು ಮಾಡಿದ್ದು ತಪ್ಪಾಗಿದೆ, ಇದು ನನಗೆ ನಾಚಿಕೆ ಪಡುವಂತಹ ವಿಷಯವೂ ಆಗಿದೆ.
ಒಂದು ವೇಳೆ ಕಾವ್ಯ ಬಯಸಿದ್ದರೆ ನಾನು ಇವಳನ್ನು ಮದುವೆಯಾಗಲು ಸಿದ್ಧನಿದ್ದೇನೆ. ಇದು ನನ್ನ ಮನಸ್ಸಿನ ಆಸೆಯಾಗಿತ್ತು. ಆದರೆ ನನ್ನ sose ಲತಾ ಆಗ ತಕ್ಷಣವೇ ಹೇಳಿದಳು, ಮುಖ್ಯಸ್ಥರೇ, ಇದು ಹೇಗೆ ಸಾಧ್ಯ? ನಿಮ್ಮ ಮಗನ ಶಿಕ್ಷೆಯನ್ನು ನನ್ನ Atte ಏಕೆ ಅನುಭವಿಸಬೇಕು? ನೀವು ಹಣವನ್ನು ನೀಡಿ ಈ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸಿ. ಆಗ ನನ್ನ ಮಗ ಆದರ್ಶ್ ಹೇಳಿದ, ನಾವು ನನ್ನ ತಾಯಿಯ ತೀರ್ಮಾನವನ್ನು ಕೇಳಿದ ನಂತರವೇ ಮುಂದಿನ ವಿಷಯವನ್ನು ಮಾತಾಡೋಣ. ಆಗ ನಾನು ವಿಷಯವನ್ನು ಮುಂದುವರಿಸಿ ಹೇಳಿದೆ, ಊರಿನ ಮರ್ಯಾದೆ ಊರಿನಲ್ಲಿಯೇ ಇರಲಿ. ಈ ವಿಷಯ ಹೊರಗಡೆಯ ಊರಿನವರೆಗೆ ಗೊತ್ತಾಗುವುದು ಬೇಡ. ಹಾಗಾಗಿ ನಾನು ಹೃದಯದಿಂದವಂತೂ ಅಲ್ಲ, ಆದರೆ ಊರಿನ ಪರವಾಗಿ ನಾನು ನಕುಲ್ ಕೈಹಿಡಿಯಲು ತಯಾರಾಗಿದ್ದೇನೆ. ಆಗ ಪಂಚಾಯಿತಿ ಕಟ್ಟೆಯ ಮುಖ್ಯಸ್ಥರು ಹಾಗೂ ಊರಿನ ಜನಗಳು ನೆಮ್ಮದಿಯ ನಿಟ್ಟುಸಿರು ಬಿಟ್ಟರು. ನನ್ನ sose ಲತಾ ಆಗ ತನ್ನ ತಲೆಯನ್ನು ಹಿಡಿದುಕೊಂಡು ಅಲ್ಲೇ ಕುಳಿತು ಬಿಟ್ಟಳು. ಆದರೆ ನನ್ನ ಮಗ ಆದರ್ಶ ಖುಷಿಯಾಗಿದ್ದ. ಏಕೆಂದರೆ ಅವನ ತಾಯಿ ಕಾವ್ಯಳಿಗೆ ಒಂದು ಆಸರೆ ಸಿಕ್ಕಿತ್ತು. ಈಗ ನನ್ನ ತಾಯಿಯ ಒಬ್ಬಂಟಿತನ ದೂರವಾಗುತ್ತದೆ. ಸ್ವಲ್ಪ ದಿನಗಳ ನಂತರ ನಮ್ಮಿಬ್ಬರ ಮದುವೆಯನ್ನು ಸಿಂಪಲ್ಲಾಗಿ ಮಾಡಿ ಮುಗಿಸಿದರು. ಮೊದಲ ರಾತ್ರಿಯ ದಿನ ನಕುಲ್ ನನ್ನನ್ನು ತನ್ನ ಎದೆಗೆ ತಾಗಿಸಿಕೊಂಡು ಹೇಳುತ್ತಿದ್ದ, ಒಂದು ಹೆಣ್ಣು ವಿಧವೆಯಾಗುತ್ತಿದ್ದಂತೆ ಅವಳು ಜೀವನದಲ್ಲಿ ಅಪೂರ್ಣವಾಗಿ ಬಿಡುತ್ತಾಳೆ. ಆನಂತರ ಅವಳು ತನ್ನ ಜೀವನವನ್ನು ಉಸಿರು ಕಟ್ಟಿಕೊಂಡು ಜೀವಿಸಲು ವಿವಶಳಾಗುತ್ತಾಳೆ. ಆದರೆ ಅವಳಿಗೂ ಕೂಡ ಆಸೆಗಳಿರುತ್ತವೆ. ಆದರೆ ನನ್ನ sose ಲತಾ ನನ್ನನ್ನು ಯಾವಾಗಲೂ ಅವಮಾನ ಮಾಡುತ್ತಿದ್ದಳು. ಅವಳ ದೃಷ್ಟಿಯಲ್ಲಿ ನಾನೊಂದು ಕೆಲಸಕ್ಕೆ ಬಾರದ ಹೆಣ್ಣಾಗಿದ್ದೆ. ಆದರೆ ಒಂದು ಪ್ರಕಾರವಾಗಿ ಹೇಳಬೇಕೆಂದರೆ ನನ್ನ ಸೊಸೆಯ ಆ ಹೊಟ್ಟೆ ಕಿಚ್ಚಿನ ಸ್ವಭಾವವೇ ನಮ್ಮಿಬ್ಬರನ್ನು ಒಂದು ಮಾಡುವ ಕೆಲಸ ಮಾಡಿದೆ. ಮೊದಲ ಬಾರಿಗೆ ಮದುವೆಯಾದ ಸಂತೋಷದಲ್ಲಿ ತೇಲುತ್ತಿದ್ದ ನಕುಲ್ನ ಬಿಗಿಯಾದ ಹಿಡಿತ ನನ್ನ ಜೀವನಕ್ಕೆ ಆಸರೆಯಾಗಿ ಒಂದು ಶಕ್ತಿ ನೀಡಿತ್ತು. ಹಾಗೂ ನಾವಿಬ್ಬರೂ ಒಬ್ಬರನ್ನೊಬ್ಬರು ಗಟ್ಟಿಯಾಗಿ ತಬ್ಬಿಕೊಂಡೆವು. ಹೊಲದಲ್ಲಿ ನಮ್ಮಿಬ್ಬರ ನಡುವೆ ಏನು ನಡೆದಿತ್ತೋ ಅದೆಲ್ಲವೂ ಇಲ್ಲಿ ಯಾವುದೇ ಚಿಂತೆ, ಭಯಗಳು ಇಲ್ಲದೆ ನಡೆಯಿತು. ಏಕೆಂದರೆ ನಾನೀಗ ನಕುಲ್ನ ಹೆಂಡತಿಯಾಗಿದ್ದೆ. ಇವತ್ತಿನ ಕತೆ ಇಷ್ಟೇ ಗೆಳೆಯರೇ, ನೀವು ನಮ್ಮ ಕಥೆಯನ್ನು ಇಷ್ಟಪಟ್ಟಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ನೀವು ಈ ಕಥೆಯನ್ನು ಇಷ್ಟಪಟ್ಟಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಅನ್ನು ಒತ್ತಿರಿ. ಇದರಿಂದ ನೀವು ನಮ್ಮ ವಿಡಿಯೋವನ್ನು ಎಲ್ಲರಿಗಿಂತಲೂ ಮೊದಲು ನೋಡಬಹುದು.